ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ನೀವು ಭೇಟಿ ನೀಡುವುದಾದರೆ ಬೆಂಗಳೂರಿನಿಂದ ಹಲವಾರು ರೈಲುಗಳಿವೆ. 10 ರೈಲುಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಇದರಲ್ಲಿ ವಂದೇ ಭಾರತ್ ರೈಲು ಕೂಡ ಇದೆ. ಅದರ ರೈಲಿನ ಸಮಯ, ರೈಲಿನ ಟಿಕೆಟ್ ದರ, ಇದರ ಬಗ್ಗೆ ಎಲ್ಲ ನಿಮ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಸಿಗ್ತದೆ. ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಗಳ ಮಠ ಇರೋದು ಆಂಧ್ರ ಪ್ರದೇಶ ರಾಜ್ಯದಲ್ಲಿ. ಇದು ಕರ್ನಾಟಕದ ಗಡಿಯಲ್ಲೇ ಇರೋದು. ಅಲ್ಲಿಗೆ ಹೋಗ್ಲಿಕ್ಕೆ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ ಅಂತ ಇದೆ, ಮಂತ್ರಾಲಯಂ ರೋಡ್ ರೈಲ್ವೆ ಸ್ಟೇಷನ್ ಅಂತ ಇದೆ. ಇದೇ ಹತ್ತಿರದ ರೈಲ್ವೆ ಸ್ಟೇಷನ್. ಒಂದು 16 ಕಿಲೋಮೀಟರ್ ದೂರದಲ್ಲೇ ಈ ರೈಲ್ವೆ ಸ್ಟೇಷನ್ ಇದೆ. ಈ ರೈಲ್ವೆ ಸ್ಟೇಷನ್ಗೆ ಹೋಗಿ ನೀವು ರೈಲಿನ ಮೂಲಕ ಹೋಗಬಹುದಾಗಿದೆ. ಇಲ್ಲಿ ಈ ರೈಲ್ವೆ ಸ್ಟೇಷನ್ಗೆ ನಾವೀಗ ಬೆಂಗಳೂರಿಂದ ಇರೋ ರೈಲುಗಳ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ಒಟ್ಟು 10 ರೈಲುಗಳ ಬಗ್ಗೆ ನಾವು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಆ 10 ರೈಲುಗಳನ್ನ ಒಂದೊಂದಾಗಿ ನೋಡೋಣ ನಾವೀಗ. ಮೊದಲನೇ ರೈಲು, ಮೊದಲೇ ನಾವು ನೋಡ್ತಾ ಇರೋ ರೈಲ್ ಈಗ ಯಶವಂತಪುರದಿಂದ ಹೊರಡೋ ರೈಲ್ ಇದು. ಬುಧವಾರ, ಶುಕ್ರವಾರ, ಶನಿವಾರ ಈ 3 ದಿವಸ ಇರ್ತದೆ ಈ ಟ್ರೈನ್. ವಾರದಲ್ಲಿ ಒಟ್ಟು 3 ದಿವಸ ಇರ್ತದೆ. ಯಶವಂತಪುರ ಜಂಕ್ಷನ್ ರೈಲ್ವೆ ಸ್ಟೇಷನ್ ಇಂದ ಸಂಜೆ 7:15 ನೀವು ಅಲ್ಲಿಂದ ಹೊರಡ್ತೀರಾ. ಮಂತ್ರಾಲಯ ಹೋಗಿ ನೀವು ತಲುಪುವಾಗ ರಾತ್ರಿ 1:24 ನೀವು ಹೋಗಿ ತಲುಪ್ತೀರಾ. ಕೇವಲ 6 ಗಂಟೆ 9 ನಿಮಿಷಗಳ ಜರ್ನಿ ಇರ್ತದೆ. ಬೆಳಿಗ್ಗೆ ಹೋಗಿ ರೀಚ್ ಆಗ್ಬೇಕಂದ್ರೆ ಮುಂದೆ ಇನ್ನು ಕೆಲವು ರೈಲುಗಳಿವೆ, ಅದರ ಮೂಲಕ ನೀವು ಹೋಗ್ಬೋದು. ಅದ್ರ ಬಗ್ಗೆ ಕೂಡ ನಾವು ಮುಂದೆ ಹೇಳ್ತೇವೆ. ಟಿಕೆಟ್ ಪ್ರೈಸ್ ನೋಡಬಹುದು. ಸ್ಲೀಪರ್ ಕೋಚ್ ಆದ್ರೆ 235 ರೂಪಾಯಿ ಆಗ್ತದೆ. ಅದೇ ಥರ್ಡ್ ಎಸಿ ಹೋಗ್ತೀರಾ ಅಂದ್ರೆ 635, ಸೆಕೆಂಡ್ ಎಸಿ ಆದ್ರೆ 900, ಫಸ್ಟ್ ಎಸಿ ಆದ್ರೆ 1495 ರೂಪಾಯಿ ಆಗ್ತದೆ. ಎರಡನೇ ರೈಲ್ ಬಗ್ಗೆ ನಾವು ನೋಡ್ತಾ ಇರೋದು ಈಗ ಕರ್ನಾಟಕ ಎಕ್ಸ್ಪ್ರೆಸ್ ರೈಲು. ಈ ರೈಲು KSR Bengaluru railway station ಇಂದ ರಾತ್ರಿ 7:20 ಹೊರಡುತ್ತದೆ. ಈ ರೈಲು ವಾರದ ಎಲ್ಲಾ ದಿವಸ ಕೂಡ ಇರ್ತದೆ. ವಾರದಲ್ಲಿ ಪ್ರತಿದಿನ ಕೂಡ ಈ ರೈಲು ಪ್ರತಿದಿನ ಇದೆ. ವಾರದ ಎಲ್ಲಾ ದಿವಸ ಕೂಡ ಇರ್ತದೆ ಈ ಟ್ರೈನ್. 7 ಗಂಟೆ 4 ನಿಮಿಷ ಜರ್ನಿ ಇದೆ ಅಷ್ಟೇ. ನೀವು ರಾತ್ರಿ 2:24 ಹೋಗಿ ನೀವು ರೀಚ್ ಆಗ್ತೀರಾ. ಈ ರೈಲು ಕೂಡ ರಾತ್ರಿ ಹೋಗಿ ರೀಚ್ ಆಗೋದು. ಟಿಕೆಟ್ ಪ್ರೈಸ್ ನೋಡಬಹುದು. ಇದು ಸ್ಲೀಪರ್ ಕೋಚ್ ಆದ್ರೆ 275 ಆಗ್ತದೆ. ಅದೇ ಥರ್ಡ್ ಎಸಿ ಆದ್ರೆ 720 ಆಗ್ತದೆ. ಅದೇ ನೀವು ಸೆಕೆಂಡ್ ಎಸಿಲಿ ಹೋಗ್ತೀರಾ ಅಂದ್ರೆ 925 ರೂಪಾಯಿ, 995 ರೂಪಾಯಿ ಆಗ್ತದೆ. ಅದೇ ನೀವು ಫಸ್ಟ್ ಎಸಿಲಿ ಹೋಗ್ತೀರಾ ಅಂದ್ರೆ 1665 ರೂಪಾಯಿ ಆಗ್ತದೆ. ಈಗ ನಾವು ಇನ್ನೊಂದು ರೈಲಿನ ಬಗ್ಗೆ ನೋಡೋಣ. ಈ ರೈಲು ಕೂಡ ಪ್ರತಿದಿನ ಇರ್ತದೆ. ರಾತ್ರಿ 11:20 ಹೊರಡೋ ಟ್ರೈನ್ ಇದು. ಈ ಟ್ರೈನು 7 ಗಂಟೆ 49 ನಿಮಿಷಗಳ ಜರ್ನಿಯ ಮೂಲಕ ಬೆಳಿಗ್ಗೆ 7:09 ಹೋಗಿ ರೀಚ್ ಆಗ್ತದೆ. ಈ ರೈಲು ಬೆಳಿಗ್ಗೆ ಹೋಗಿ ರೀಚ್ ಆಗ್ತದೆ. ನೀವು ಬೆಳಿಗ್ಗೆ ಹೋಗಿ ರೀಚ್ ಆಗ್ಬೇಕಂತಿದ್ರೆ ಈ ರೈಲ್ನ ಆಯ್ಕೆ ಮಾಡ್ಕೊಳ್ಬಹುದು. ಈ ರೈಲು ಕೂಡ ವಾರದಲ್ಲಿ ಎಲ್ಲಾ ದಿವಸ ಇರ್ತದೆ, ಪ್ರತಿದಿನ ಇರ್ತದೆ ಈ ಟ್ರೈನು. ಟಿಕೆಟ್ ಪ್ರೈಸ್ ನೋಡೋದಾದ್ರೆ ನೋಡ್ಬೋದು ನೀವು. ಸ್ಲೀಪರ್ ಕೋಚ್ 255 ರೂಪಾಯಿಂದಾನೇ ಪ್ರಾರಂಭ ಆಗ್ತದೆ. ಅದೇ ನೀವು ಥರ್ಡ್ ಎಸಿಲಿ ಹೋಗ್ತಾ ಅಂದ್ರೆ 695 ಆಗ್ತದೆ. ಅದೇ ನೀವು ಸೆಕೆಂಡ್ ಎಸಿಲಿ ಹೋಗ್ತಾ ಅಂದ್ರೆ 985 ರೂಪಾಯಿ ಆಗ್ತದೆ ಅಷ್ಟೇ. ಈ ರೀತಿಯಲ್ಲಿ ನೀವು ಈ ರೈಲಿನ ಮೂಲಕ ಕೂಡ ಹೋಗಬಹುದಾಗಿದೆ. ಈಗ ನಾವು ಇನ್ನೊಂದು ರೈಲ್ನ ನೋಡೋಣ. KSR ಬೆಂಗಳೂರಿಂದ ಹೊರಡೋ ರೈಲ್ ಇದು. ಸಂಜೆ 4 ಗಂಟೆಗೆ ಹೊರಡುತ್ತದೆ. ಈ ರೈಲು ಕೂಡ ವಾರದಲ್ಲಿ ಎಲ್ಲಾ ದಿವಸ ಕೂಡ ಇರ್ತದೆ, ಪ್ರತಿದಿನ ಇರ್ತದೆ ಈ ಟ್ರೈನ್ ಕೂಡ. ಸಂಜೆ 4 ಗಂಟೆಗೆ ಹೊರಟು ರಾತ್ರಿ 11 ಗಂಟೆಗೆ 14 ನಿಮಿಷಕ್ಕೆ ನೀವು ಹೋಗಿ ರೀಚ್ ಆಗ್ತೀರಾ. ಇದು ಕೂಡ 245 ರೂಪಾಯಿಂದಲ್ಲ ಟಿಕೆಟ್ ಪ್ರೈಸ್ ಪ್ರಾರಂಭ ಆಗ್ತದೆ. ಥರ್ಡ್ ಎಸಿ ಆದ್ರೆ 690, ಸೆಕೆಂಡ್ ಎಸಿ ಆದ್ರೆ 950, ಫಸ್ಟ್ ಎಸಿ ಆದ್ರೆ 1585 ರೂಪಾಯಿ ಆಗ್ತದೆ. ಈ ರೈಲು ಕೂಡ ವಾರದಲ್ಲಿ ಎಲ್ಲಾ ದಿವಸ ಕೂಡ ಇರ್ತದೆ. ಇನ್ನೀಗ ಯಶವಂತಪುರ ಜಂಕ್ಷನ್ ಇಂದ ಇನ್ನೊಂದು ರೈಲ್ ಇದೆ. ಈ ರೈಲ್ ಮಾತ್ರ ವಾರದಲ್ಲಿ ಎಲ್ಲಾ ದಿವಸ ಇರೋದಿಲ್ಲ.
ಶನಿವಾರ ಮಾತ್ರ ಇರ್ತದೆ ಈ ಟ್ರೈನ್. ಶನಿವಾರ ರಾತ್ರಿ 11 ಗಂಟೆ 15 ನಿಮಿಷಕ್ಕೆ ಹೊರಟು ಆದಿತ್ಯವಾರ ಬೆಳಿಗ್ಗೆ 7 ಗಂಟೆ 39 ನಿಮಿಷಕ್ಕೆ ಹೋಗ್ತದೆ. ಈ ರೈಲಾದ್ರೆ ಬೆಳಿಗ್ಗೆ ಹೋಗಿ ರೀಚ್ ಆಗ್ತದೆ. ಈ ರೈಲ್ನ ಕೂಡ ನೀವು ಆಯ್ಕೆ ಮಾಡ್ಕೊಳ್ಬಹುದು. ಬೆಳಿಗ್ಗೆನೆ ಹೋಗಿ ರೀಚ್ ಆಗ್ಬೇಕಂತಿದ್ರೆ ರಾತ್ರಿ 11 ಗಂಟೆ 15 ನಿಮಿಷಕ್ಕೆ ಹೊರಟು ಬೆಳಿಗ್ಗೆ 7 ಗಂಟೆ 39 ನಿಮಿಷಕ್ಕೆ ನೀವು ಹೋಗಿ ರೀಚ್ ಆಗ್ಬೋದು. ಟಿಕೆಟ್ ಪ್ರೈಸು ಸ್ಲೀಪರ್ ಕೋಚ್ ಆದ್ರೆ 235 ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ಥರ್ಡ್ AC ಆದ್ರೆ 635, ಸೆಕೆಂಡ್ AC ಆದ್ರೆ 900 ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ಪ್ರೈಸ್ ಇದೆ. ಬೆಳಿಗ್ಗೆ ಹೋಗಿ ರೀಚ್ ಆಗ್ಬೇಕಂತಿದ್ರೆ ನೀವು ಶನಿವಾರ ಹೋಗುವವರಾದ್ರೆ ಇದೇ ಟ್ರೈನ್ ಆಯ್ಕೆ ಮಾಡ್ಕೊಳ್ಬಹುದು. ಈಗ ನಾವು ನೋಡ್ತಾ ಇರೋದು 11302 ರೈಲ್ವೆನ. ಇದು KSR ಬೆಂಗಳೂರಿಂದ ಪ್ರತಿದಿನ ಇರ್ತದೆ. KSR ಬೆಂಗಳೂರಿಂದ ರಾತ್ರಿ 8 ಗಂಟೆ 40 ನಿಮಿಷಕ್ಕೆ ಹೊರಟು ಇದು KSR ಬೆಂಗಳೂರಿಂದ ಪ್ರತಿದಿನ ಇರ್ತದೆ. KSR ಬೆಂಗಳೂರಿಂದ ರಾತ್ರಿ 8 ಗಂಟೆ 40 ನಿಮಿಷಕ್ಕೆ ಹೊರಟು ಮಂತ್ರಾಲಯ ಹೋಗಿ ನೀವು ತಲುಪುವಾಗ ಬೆಳಿಗ್ಗೆ 3 ಗಂಟೆ 49 ನಿಮಿಷಕ್ಕೆ ನೀವು ಹೋಗಿ ರೀಚ್ ಆಗ್ತೀರಾ. ಬೆಳಿಗ್ಗೆ ಬೇಗ 3 ಗಂಟೆ 49 ನಿಮಿಷಕ್ಕೆ ಹೋಗಿ ನೀವು ರೀಚ್ ಆಗ್ತೀರಾ. ಈ ರೈಲು ಕೂಡ ವಾರದಲ್ಲಿ ಎಲ್ಲಾ ದಿವಸ ಇರ್ತದೆ. ಈ ಟ್ರೈನ್ 255 ರೂಪಾಯಿಂದನೇ ಟಿಕೆಟ್ ಪ್ರೈಸ್ ಪ್ರಾರಂಭ ಆಗ್ತಾ ಇದೆ. ಈಗ ನಾವು ಇನ್ನೊಂದು ರೈಲ್ನ ನೋಡೋಣ. ಈಗ ನಾವು ನೋಡ್ತಿರೋ ರೈಲು ಯಶವಂತಪುರ ಜಂಕ್ಷನ್ಗೆ ಬರುವಾಗ ರಾತ್ರಿ 8 ಗಂಟೆ 50 ನಿಮಿಷ ಆಗಿರ್ತದೆ. ಯಶವಂತಪುರ ಜಂಕ್ಷನ್ ಇಂದ ರಾತ್ರಿ 8 ಗಂಟೆ 50 ನಿಮಿಷಕ್ಕೆ ಹೊರಟು ಮಂತ್ರಾಲಯಂನ ಹೋಗಿ ತಲುಪುವಾಗ ರಾತ್ರಿ 2 ಗಂಟೆ 34 ನಿಮಿಷಕ್ಕೆ ನೀವು ಹೋಗಿ ರೀಚ್ ಆಗ್ತೀರಾ. ಸ್ಲೀಪರ್ ಕೋಚ್ ಆದ್ರೆ 265 ರೂಪಾಯಿಂದ ಪ್ರಾರಂಭ ಆಗ್ತದೆ. AC ಕೋಚ್ಗಳ ಪ್ರೈಸ್ ಕೂಡ ನೋಡಬಹುದು. ಈಗ ನಾವು ಇನ್ನೊಂದು ರೈಲಿನ ಬಗ್ಗೆ ನೋಡೋಣ. ಈ ರೈಲು ಕೃಷ್ಣರಾಜಪುರಂಯಿಂದ ರಾತ್ರಿ 8 ಗಂಟೆಗೆ ಹೊರಡುತ್ತದೆ. 8 ಗಂಟೆ 44 ನಿಮಿಷ ಜರ್ನಿ ಮೂಲಕ ಮಂತ್ರಾಲಯಂನ ಹೋಗಿ ತಲುಪುವಾಗ ಬೆಳಿಗ್ಗೆ 4 ಗಂಟೆ 44 ನಿಮಿಷ ಆಗಿರ್ತದೆ. ಬೆಳಿಗ್ಗೆ 4 ಗಂಟೆ 44 ನಿಮಿಷ ಆಗಿರ್ತದೆ. ಈ ರೈಲಿನ ಮೂಲಕ ಕೂಡ ನೀವು ಹೋಗ್ಬೋದು. ಬೆಳಿಗ್ಗೆ ಬೇಗ ಹೋಗಿ ನೀವು ರೀಚ್ ಆಗ್ಬೋದು. ಶನಿವಾರ ಮಾತ್ರ ಈ ಟ್ರೈನ್ ಇರ್ತದೆ. ಟಿಕೆಟ್ ಪ್ರೈಸ್ 240 ರೂಪಾಯಿಂದ ಪ್ರಾರಂಭ ಆಗ್ತದೆ. ಈಗ ನಾವು ಬಸವ ಎಕ್ಸ್ಪ್ರೆಸ್ ಟ್ರೈನ್ ಬಗ್ಗೆ ನೋಡೋದಾದ್ರೆ, ಈ ರೈಲಿನ ಬಗ್ಗೆ ನೋಡೋದಾದ್ರೆ ಸಂಜೆ 4 ಗಂಟೆ 44 ನಿಮಿಷಕ್ಕೆ KSR ಬೆಂಗಳೂರಿಂದ ಹೊರಡ್ತದೆ. ಈ ರೈಲು ವಾರದಲ್ಲಿ ಎಲ್ಲಾ ದಿವಸ ಕೂಡ ಇರ್ತದೆ. 7 ಗಂಟೆ 24 ನಿಮಿಷ ಜರ್ನಿಯ ಮೂಲಕ ರಾತ್ರಿ 12 ಗಂಟೆ 4 ನಿಮಿಷಕ್ಕೆ ಹೋಗಿ ನೀವು ರೀಚ್ ಆಗ್ತೀರಾ. ಸಂಜೆ 4 ಗಂಟೆ 40 ನಿಮಿಷಕ್ಕೆ ಹೊರಟು ರಾತ್ರಿ 12 ಗಂಟೆಗೆ ಹೋಗಿ ನೀವು ರೀಚ್ ಆಗ್ತೀರಾ. ಈ ರೈಲು ಕೂಡ 245 ರೂಪಾಯಿಂದ ಟಿಕೆಟ್ ಪ್ರೈಸ್ ಪ್ರಾರಂಭ ಆಗ್ತದೆ. ಈ ರೈಲು ವಾರದಲ್ಲಿ ಎಲ್ಲಾ ದಿವಸ ಕೂಡ ಇರ್ತದೆ. ಈ ಟ್ರೈನ್ ಮೂಲಕ ಕೂಡ ನೀವು ಹೋಗಬಹುದಾಗಿದೆ. ಈಗ ನಾವು ನೋಡ್ತಾ ಇರೋದು ಕಲಬುರಗಿಯಿಂದ ವಂದೇ ಭಾರತ್ ರೈಲು ನಡುವೆ ವಂದೇ ಭಾರತ್ ರೈಲಿನ ಸೇವೆ ಆರಂಭ ಆಗಿದೆ ನೋಡಿ. ಆ ರೈಲಿನ ಬಗ್ಗೆ. ಈ ರೈಲು SMVT Bengaluru railway station ಇಂದ ಹೊರಡ್ತಿದೆ. ಸರ್ ಎಂ ವಿಶ್ವೇಶ್ವರಯ್ಯ ರೈಲ್ವೆ ಸ್ಟೇಷನ್ ಇಂದ ಮಧ್ಯಾಹ್ನ 2 ಗಂಟೆ 40 ನಿಮಿಷಕ್ಕೆ ಹೊರಡುತ್ತದೆ. ಮಂತ್ರಾಲಯಂನ ಹೋಗಿ ತಲುಪುವಾಗ ರಾತ್ರಿ 8 ಗಂಟೆ 18 ನಿಮಿಷ ಆಗಿರ್ತದೆ. ಈ ರೈಲು ಕೂಡ ಗುರುವಾರ ಒಂದು ಬಿಟ್ಟು ಬೇರೆ ಎಲ್ಲಾ ದಿವಸ ಕೂಡ ಇರ್ತದೆ. ಗುರುವಾರ ಒಂದು ಇರೋದಿಲ್ಲ. ಈ ರೈಲ್ನ ಟಿಕೆಟ್ ಪ್ರೈಸ್ ಬಗ್ಗೆ ನೋಡೋದಾದ್ರೆ ಚೇರ್ ಕ್ಲಾಸ್ ಆದರೆ 1175 ಆಗ್ತದೆ. ಅದೇ ಈ ಎಕ್ಸಿಕ್ಯೂಟಿವ್ ಕ್ಲಾಸ್ ಆದರೆ 2110 ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ಪ್ರೈಸ್ ಇರಲಿದೆ. ನೀವು ಈ ಎಲ್ಲ ರೈಲುಗಳ ಮೂಲಕ ಹೋಗಿ ನೀವು ಬೆಂಗಳೂರಿಂದ ಮಂತ್ರಾಲಯವನ್ನು ಹೋಗಿ ತಲುಪಬಹುದಾಗಿದೆ. ಪ್ರತಿಯೊಂದು ರೈಲುಗಳ ಬಗ್ಗೆ ಡೀಟೇಲ್ ಆಗಿ ಒಂದೊಂದು ವಿಡಿಯೋ ಬೇಕಂತಿದ್ರೆ ಕಮೆಂಟ್ ಬಾಕ್ಸ್ನ ತಿಳಿಸಿ. ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮ್ಮ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದು ಮರಿಬೇಡಿ.